Hello, good morning. ಇವತ್ತು ಎದ್ದಿದ್ದು ಲೇಟ್ ಆಯಿತು, 6:15 ಆಯಿತು. ಟೈಮ್ ಬಂದು 7 ಗಂಟೆ ಆಯಿತು. ಎಲ್ಲ ಕೆಲಸ ಮುಗೀತು, ಪೇಪರ್ ಬಂದಿತ್ತಲ್ಲ, ಇಲ್ಲ ಓದ್ತಾ ಕುತ್ಕೊಂಡೆ. ನಮ್ಮ ಮನೆಯವ್ರು ಹೋಗ್ಬೇಕಿದ್ರೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ನಂಗೆ ಮರ್ತೇ ಹೋಯ್ತು. ಮೊಬೈಲ್ ತಂದಿದ್ದೇನೋ ನಿಜ, ಅವ್ರ ಹತ್ರ ಏನೋ ಮಾತಾಡ್ತಾ ಮಾತಾಡ್ತಾ ಮರ್ತೇ ಹೋಯ್ತು. ಇವತ್ತು ದೋಸೆ ನಮ್ಮನೆಯವ್ರಿಗೆ ನಿನ್ನೆಯಿಂದ ಹೇಳ್ತಾ ಇದ್ದೀನಿ, ಕಾಯಿ ಇಲ್ಲ ತಂದು ಕೊಡಿ ತಂದು ಕೊಡಿ ಅಂತ ಹೇಳಿ. ಸಿಂಬನ್ ಮನೆ ಕೂದಲು ನನ್ನ ಟ್ರೈಪೋಡಲ್ಲಿದೆ, ಇಲ್ಲೇ ಬೈಕ್ ಮೇಲೆ ಇಟ್ಟಿದ್ನಾ, ಹಾಗಾಗಿ ಸಿಂಬನ್ ಕಟ್ಟಿಲ್ಲ, ಆದರೆ ಅವ್ನು ಕಟ್ಟಿದ್ದಾರೆ ಅನ್ಕೊಂಡು ಸುಮ್ಮನೆ ಮಲಗಿದ್ದಾನೆ. ಸಿಂಬಾ ಕಟ್ಟಿಲ್ಲ, ನಿನ್ನ ಕಟ್ಟಿಲ್ಲ, ಗೊತ್ತಾಯಿತು ಕಟ್ಟಿಲ್ಲ ಅಂದರೆ. ನೋಡಿ ಈಗ ಎದ್ದು ಬಂದ. ಅಯ್ಯೋ ಪಾಪ, ಡ್ಯಾಡಿ ಹೋಗಿ ಎಷ್ಟೊತ್ತಾಯ್ತು, ಕಟ್ಟಿದ್ದಾರೆ ಅಂತ ಅಂದ್ಕೊಂಡು ಬುಟ್ಟಿ ಒಳಗೇ ಮಲಗಿದ್ದಾನೆ. ಈಗ ಇಲ್ಲಿ ಬಂದು ಎದ್ದು ಕುತ್ಕೊಂಡಿದ್ದಾನೆ. ಎಲ್ಲ ಅರ್ಥ ಆಗುತ್ತೆ ನೀ ನಮ್ಮ ಭಾಷೆ. ತಿಂಡಿ ದೋಸೆ, ಹಾಂ ದೋಸೆ, ಆಲೂಗಡ್ಡೆ ಬಾಜಿ ಮಾಡ್ತೀನಿ. ಆಲೂಗಡ್ಡೆ ಬೇಯಿಸಿದ್ದಿದೆ. ನಾನು ನೆನ್ನೆ ರಾತ್ರಿ ಇದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಏನದು ಆಲೂ ಪರಾಟ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನಮ್ಮ ಮನೆಯವರು ಬಂದ್ರ, ಅವರು ನಂಗೆ ಯಾಕೋ ಊಟ ಬೇಡ ಅಂತ ಅಂದರು. ಅವ್ರು ರಾತ್ರಿ ತುಂಬ ಕಮ್ಮಿ ಊಟ ಮಾಡೋದು, ಹಾಗಾಗಿ ಮತ್ತು ನಾನು ಸುಮ್ಮನಾದೆ. ಮತ್ತು ಹೋದ ಬುಟ್ಟಿ ಒಳಗೆ. ಹಾಗಾಗಿ ಆಲೂಗಡ್ಡೆ ಬೇಯಿಸಿದ್ದಿದೆಯಾ, ಏನಂದರೆ ಕಾಯಿನ ನೆನ್ನೆಯಿಂದ ಸುಲ್ಕೊಡಿ ಅಂತ ಹೇಳಿದ್ದೀನಿ. ಮರ್ತು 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 ಹೋಗ್ತಾರೆ. ಈಗಲೂ ಅಷ್ಟೇ, ಬೆಳಗ್ಗೆ ಹೇಳಿದ್ದೀನಿ, ಹಾಗೆ ಮರ್ತು ಹೋಗಿದ್ದಾರೆ. ಕಾಯಿ ಇಲ್ಲ ನನ್ನ ಹತ್ರ ಚಟ್ನಿ ಮಾಡೋದಕ್ಕೆ. ಅದಕ್ಕೆ ಏನು ಮಾಡ್ತೀನಿ, ಆಲೂಗಡ್ಡೆ ಇದೆಯಲ್ಲ ಹೆಚ್ಚಿದ್ದು, ಬೇಯಿಸಿದ್ದಿದೆಯಲ್ಲ, ಅದನ್ನೇ ಆಲೂಗಡ್ಡೆ ಬಾಜಿ ಮಾಡ್ತೀನಿ. ಅದಾದರೆ ಚಟ್ನಿನೂ ಬೇಡ, ಬೇಕು ಅಂದರೆ ಬಂದಮೇಲೆ ಬೇಕಾದ್ರೆ ಸುಲ್ಕೊಂಡು ಮಾಡಬಹುದು ಅಂತ. ಯಾಕೋ ಮಳೆ ಸ್ವಲ್ಪ ಕಮ್ಮಿ ಆದಂಗೆ ಅನ್ನಿಸ್ತಾ, ಯಾಕೋ ಗೊತ್ತಿಲ್ಲ, ಎದ್ದಾಗಿಂದ ಒಂಥರ ಹಶು ಹಶು ಅನ್ನಿಸ್ತಾ ಇದೆ. 2-3 ಲೋಟ ನೀರು ಕುಡ್ದಿದ್ದೀನಿ ಅಂದರೆ ಯಾಕೋ ಗೊತ್ತಿಲ್ಲ ಹಶು ಹಶು ಅನ್ನಿಸ್ತಾ ಇದೆ. ಈರುಳ್ಳಿನ ಎಲ್ಲ ಹೆಚ್ಚಿಬಿಟ್ಟು ಒಂದು ಇದರಲ್ಲಿ ನೀರಲ್ಲಿ ಹಾಕಿಟ್ಟು ಬಂದಿದ್ದೀನಿ. ಅದು ಕೆಲವೊಂದೆಲ್ಲ ಮೊಳಕೆ ಬಂದಿತ್ತ, ಅದು ಮೇಲ್ಗಡೆ ಸಿಪ್ಪೆಲ್ಲ ಒಂಥರ ಕಪ್ಪು ಕಪ್ಪಗಾಗಿದೆ. ಹಾಗಾಗಿ ನಾನು ತುದಿ ಮತ್ತು ಬುಡನ ಕೊಯ್ದುಬಿಟ್ಟು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ನೆನೆಸಿರ್ತೀನಿ. ಒಂದು ಅರ್ಧ ಗಂಟೆ ಆದಮೇಲೆ ಅದು ಸಿಪ್ಪೆ ಸುಲಿಯೋಕ್ಕೆ ಚೆನ್ನಾಗಾಗುತ್ತೆ. ಆಮೇಲೆ ಇದು ಮಾಡ್ತೀನಿ. ನಾನು ಈರುಳ್ಳಿನ ಮೇಲ್ಗಡೆ ಕಪ್ಪದಿರುತ್ತಲ್ವ, ಅದನ್ನು ತಿನ್ನಬಾರ್ದು, ಅದು ವಿಷ ಅಂತಾರೆ. ಅದಕ್ಕೆ ನಾನು ಯಾವಾಗಲೂ ಅಷ್ಟೇ, ಈರುಳ್ಳಿನ ಮೇಲೆ ಸಿಪ್ಪೆ ತೆಗೆದ ತಕ್ಷಣ ಅದು ಕಪ್ಪು ಇರಲಿ ಇಲ್ಲದೇ ಇರಲಿ, ನಂಗೆ ಅದೊಂದು ಅಭ್ಯಾಸ, ತೊಳೆದು ಬಿಟ್ಟೇ ಉಪಯೋಗಿಸೋದು. ಅದು ಈ ಕಪ್ಪಿದೆಯಲ್ಲ, ಹಾಗಾಗಿ ಅದನ್ನು ಮಾಡಬೇಕು. ಈರುಳ್ಳಿನೂ ಖಾಲಿಯಾಗಿದೆ, ಅಂದರೆ ಅಲ್ಲಿ ಶೆಡ್ಡಲ್ಲಿದೆ, ಶೆಡ್ಡಿಂದ ತಗೊಂಡು ಒಳಗೆ ಹೋಗಬೇಕು. ಈ ಸಲ ತುಂಬ ಚೆನ್ನಾಗಿ ಬಂತು ಈರುಳ್ಳಿ. ಅಂದರೆ ನಾನೇನು ಮಾಡ್ತೀನಿ, ಸ್ವಲ್ಪ ಮೊಳಕೆ ಬಂತು ಅನ್ನೋದನ್ನು ತಂದು ಯೂಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಒಂದು ಈರುಳ್ಳಿ ಕೊಳುತ್ತಿಲ್ಲ, ಈರುಳ್ಳಿ ಚೆನ್ನಾಗಿರಬೇಕು. ಪೂರ್ಣದ್ದು ಬರುತ್ತೆ ಈರುಳ್ಳಿಗೆಡ್ಡೆ, ಅದು ತಂದ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ತುಂಬ ದೊಡ್ಡದು ತರಬಾರ್ದು, ನಾವು ಸಣ್ಣ ಸಣ್ಣ ತಂದ್ಕೊಂತೀವಿ, ತುಂಬ ಸಣ್ಣದು ಅಲ್ಲ, ತುಂಬ ದೊಡ್ಡದು ಅಲ್ಲ, ಮೀಡಿಯಮ್ ಸೈಜ್ದು ತಂದ್ಕೊಂಡ್ರೆ ನಮಗೆ ಯೂಸ್ ಮಾಡೋಕ್ಕೆ ಚೆನ್ನಾಗುತ್ತೆ. ತುಂಬ ದೊಡ್ಡದಂದರೆ ಏನಾಗುತ್ತೆ ಅಂದರೆ ನಾವು ಒಂದೊಂದು ಸಲ ಅಷ್ಟು ದೊಡ್ಡ ನಮಗೆ ಬೇಡ ಆಗಿರುತ್ತೆ, ಅರ್ಧ ಹೆಚ್ಚಿ ಅರ್ಧ ಇಡೋದು ಆ ಥರ ಮಾಡ್ತೀವಲ್ಲ, ಆ ಥರ ಮಾಡಬಾರ್ದು ಅಂತ ನಾನು ಇವರಿಗೆ ಸ್ವಲ್ಪ ಸಣ್ಣದೇ ನೋಡಿ ತನ್ನಿ ನೋಡಿ ತನ್ನಿ, ಎರಡು ಹೆಚ್ಕೊಂಡ್ರೂ ಪರವಾಗಿಲ್ಲ, ದೊಡ್ಡ ದೊಡ್ಡದು ಹೆಚ್ಚಿ ವೇಸ್ಟ್ ಆಗೋದು ಬೇಡ ಅಂತ. ಮತ್ತು ಹೆಚ್ಚಿಟ್ಟಿದ್ದನ್ನು ಮತ್ತೆ ಯೂಸ್ ಮಾಡಬಾರ್ದು ಕೂಡ ಅಂತಾರೆ. ಹಾಗಾಗಿ ಇದು ನಮ್ಮ ರೂಮಲ್ಲಿ ಪಾರಿವಾಳಕ್ಕೆ ಫುಲ್ ಇದನ್ನು ಹಾಕ್ಸಿದ್ದೀವಲ್ವ, ಅದು ಸರಿ ಇನ್ನೂ ಆಗಿಲ್ಲ. ಕೆಲವೊಂದು ಕಡೆ ಗ್ಯಾಪ್ ಇರಲ್ಲಿ ಪಾರಿವಾಳ ಕೂರುತ್ತೆ, ಮತ್ತು ನಮ್ಮ ರೂಮಿನ ಮೇಲ್ಗಡೆ ಅಲ್ಲಿ ಕೂರುತ್ತೆ. ನಾನು ಹೇಳಿದೆ ನಮ್ಮ ಮನೆಯವರಿಗೆ, ಅಲ್ಲಿ ಬಂದು ಕೂರ್ತವೆ, ಅಲ್ಲಿ ಏನಾದರೂ ಮಾಡಿಸಿ. ನಮ್ಮ ಮನೆಯವ್ರು ನಾನು ಹೇಳಿರೋ ಮಾತು ಒಂದೂ ನೆಟ್ಟು ಕೇಳಲ್ಲ. ಅದು ಬೆಳಗ್ಗೆ ಬಂದು, ಬೆಳಗ್ಗೆ ಅಲ್ಲ ಮಧ್ಯ 4 ಗಂಟೆಗೆ ಏನೋ ಬಂದು ಗುಡ್ರ ಹಾಕೋದು ಅಂತ ಹೇಳ್ತೀವಿ ನಾವು, ಒಂಥರ ಕೂಗುತ್ತೆ ಅದು, ಒಂಥರ ಗುಡ್ರ ಗುಡ್ರ ಅಂತ ಅನಿಸುತ್ತೆ. ಆವಾಗಿಂದ ನಂಗೆ ನಿದ್ದೆ ಇಲ್ಲ, ಹಾಗಾಗಿ ನಾನು ಬೆಳಗ್ಗೆ ಎದ್ದಿದ್ದು ಲೇಟ್ ಆಯಿತು. ಆಮೇಲೆ ನನಗೆ ನಿದ್ದೆ ಬಂತು, ಅದನ್ನು ಓಡಿಸಿ ಎಲ್ಲ ಮಾಡಿದ್ಮೇಲೆ ಅಲ್ಲೊಂದು ಹತ್ರ, ಆಮೇಲೆ ಇಲ್ಲೊಂದು ಹತ್ರ ಕೂರುತ್ತೆ, ಹಿಂದ್ಗಡೆ ಒಂದು ಹತ್ರ ಕೂರುತ್ತೆ. ಅದೇ ಅವ್ರಿಗೆ ಹೇಳ್ತಾ ಇದ್ದಾರೆ, ಅದು ಹೊಡೆದಿದ್ರಲ್ವ ಅದೇನೋ ತಂತಿನ, ಅವರಿಗೆ ಹೇಳ್ತಾ ಇದ್ದಾರೆ ಕರ್ಕೊಬಂದು ಮಾಡಿಸಿ ಮಾಡಿಸಿ ಅಂತ ಹೇಳಿ. ಅವರು ಬರ್ತೀವಿ ಬರ್ತೀವಿ ಅಂತಿದ್ದಾರೆ. ಮಳೆಗಾಲ ಅಲ್ಲ, ಸ್ವಲ್ಪ ಮಳೆ ಕಮ್ಮಿ ಆದಮೇಲೆ ಬಂದು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಈಗ ಅವಾಗವಾಗ ಬಿಸಿಲು ಬಿಡ್ತಾ ಇದೆ. ಇವತ್ತು ಸೋಲಾರ್ ಮೇಲ್ಗಡೆ ಇದನ್ನು ತೊಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ನೀರು ಕಾಯ್ತಾ ಇದೆ ಸ್ವಲ್ಪ ಸ್ವಲ್ಪ, ಅಂದರೆ ಸ್ವಲ್ಪ ಬಿಸಿಲು ಬಂದಾಗ ನೀರು ಕಾಯುತ್ತೆ. ಅದು ಕ್ಲೀನಾಗಿ ತೊಳೆದು ಬಿಟ್ಟರೆ, ಕೆಲಸದವ್ರಿಗೆ ಹೇಳಿದ್ವಿ, ಅವ್ರು ಎಲ್ಲಿ ನಮ್ಮ ಟೈಮಿಗೆ ಬರ್ತಾರೆ, ನಾವು ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಏನೋ ಹೇಳೋಕೆ ಹೋದೆ ಏನೋ ಆಯಿತು, ಅದು ಯೋಚನೆ ಮಾಡಿದೆ, ಅದು ಬರಲಿಲ್ಲ, ಮಾತಿನ ಬರದಲ್ಲಿ ಬರಲಿಲ್ಲ ಅಷ್ಟೇ. ಬನ್ನಿ ಈಗ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಒರೆಸಿ ಎಲ್ಲ ಆಗಿದೆ, ರಂಗೋಲಿ ಹಾಕಿ ಎಲ್ಲ ಆಯಿತು. ಅವರಿದ್ದಾಗ ಎಲ್ಲ ಮಾಡ್ಕೊಬಿಟ್ಟೆ, ನಮ್ಮ ಮನೆಯವರಿದ್ದಾಗೇನೆ. ಅವ್ರು ಹೋಗೋದ್ರೊಳಗೆ ಕಸ ಹೊಡೆದು ರಂಗೋಲಿ ಹಾಕಿ ಎಲ್ಲ ರೆಡಿಯಾಗಿದೆ. ಈಗ ಏನಿದ್ರು ಈರುಳ್ಳಿ ಹೆಚ್ಚಿದ್ದೀನಲ್ಲ, ಈರುಳ್ಳಿ ಹೆಚ್ಚಿ ಪಲ್ಯಕ್ಕೆ ರೆಡಿ ಮಾಡಿ, ನಿನ್ನೆದೇ ಸ್ವಲ್ಪ ಸಾಂಬಾರಿದೆ, ಮಧ್ಯಾಹ್ನ ಏನು ಮಾಡೋದು ನೋಡೋಣ, ಅದರಲ್ಲೇ ಜೈ ಅನ್ಸೋಣ, ಇಲ್ಲ ಮೊಸರು ಅನ್ನ ಏನಾದ್ರು ಮಾಡೋಣ. ಕಾರ್ ಇವತ್ತು ಒಳಗೆ ನಿಲ್ಸಕ್ಕೆ ಹೇಳ್ಬೇಕು ನಮ್ಮ.
ಈರುಳ್ಳಿನ ನಾನು ಈ ಥರ ಕಟ್ ಮಾಡಿಬಿಟ್ಟು ನೀರಲ್ಲಿ ನೆನೆಸಿಡ್ತೀನಿ. ಆವಾಗ ಸಿಪ್ಪೆ ಬಿಡ್ಸೋಕ್ಕೂ ಈಸಿ ಆಗುತ್ತೆ. ಮತ್ತು ಆ ನೀರನ್ನು ನಾನು ಗಿಡಗಳಿಗೆ ಹಾಕ್ತೀನಿ, ಅದು ಗಿಡಗಳು ಕೂಡ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಯಾವಾಗಲೂ ಅದೇ ಥರ ಮಾಡ್ತಾಯಿದ್ದೀನಿ. ಅಂದರೆ ತರಕಾರಿ ಸಿಪ್ಪೆಗಳನ್ನೂ ಕೂಡ ಅಷ್ಟೇ ಇದೇ ಥರ ನೀರಲ್ಲಿ ನೆನೆಸಿಟ್ಬಿಟ್ಟು ಅದ್ರ ನೀರನ್ನು ಹಾಕಿ ಉಳಿದಿರೋದನ್ನು ನಾನು ಹಾಗೆ ಮೊಸರಿಗೆ ಹಾಕ್ತೀನಿ. ಹಾಗೆ ಇವತ್ತು ಒಬ್ಬರಿಗೆ ತಿಂಡಿ ಕೊಡಬೇಕು ಅಂತ ಹೇಳಿದರು ನಮ್ಮ ಮನೆಯವರು. ಅಂದರೆ ಇವತ್ತು ತೋಟಕ್ಕೆ ಔಷಧಿ ಹೊಡಿತಾರಂತೆ, ಒಬ್ಬರಿಗೆ ತಿಂಡಿ ಕೊಡ್ತೀಯಾ ಅಂತ ಕೇಳಿದ್ರು ಬೆಳಗ್ಗೆ ಅವರು ಹೋಗಬೇಕಿದ್ರೆ. ನಾನು ಹ್ಞೂ ಅಂತ ಅಂದೆ. ಆಮೇಲೆ ನಂಗೆ ಗೊತ್ತಿತ್ತು ಇದು ಡೌಟು ನನಗೆ, ಒಬ್ಬರಿಗೆ ತಿಂಡಿ ಕೇಳಲ್ಲ ಅವ್ರು ಯಾವಾಗ್ಲೂ, 2 ಜನ 3 ಜನ ಹೀಗೆ ತಿಂಡಿ ಕೇಳ್ತಾರೆ. ನಾನು ಅದಕ್ಕೆ ಸ್ವಲ್ಪನೇ ಮಾಡಿದೆ, ನಾನು ಒಬ್ಬರಿಗೆ ಅಂತಲೇ ಮಾಡಿದೆ. ಆಮೇಲೆ ಮತ್ತೆ ಇನ್ನೊಂದು ಆಲೂಗಡ್ಡೆನ ಹೆಚ್ಚಾಕಿ ಸ್ವಲ್ಪ ಬಾಜಿನ ಜಾಸ್ತಿ ಮಾಡಿದೆ. ನಾನು ಯಾವಾಗಲೂ ದೋಸೆ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡಿರ್ತೀನಿ. ನಾನು ಫ್ರಿಜ್ಜಲ್ಲಿ ನಮ್ಮ ಮನೇಲಿ ದೋಸೆ ಹಿಟ್ಟು ಯಾವಾಗಲೂ ಇರುತ್ತೆ, ಮಕ್ಕಳು ಇರಬೇಕಿದ್ರಿಂದನೂ ನಮ್ಮ ಮನೇಲಿ ದೋಸೆ ಹಿಟ್ಟಿರುತ್ತೆ. ಅದನ್ನು ನಾನು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಇದನ್ನು ನಾನು ಪದೇ ಪದೇ ಹೇಳಬೇಕು, ಯಾಕೆ ಅಂದರೆ ನನಗೆ ಮೊನ್ನೆ ನಾನು ಹಬ್ಬಕ್ಕೆ ಊರಿಗೆ ಹೋಗಿದ್ದೆ ಅಲ್ವಾ, ನೆಕ್ಸ್ಟ್ ಡೇ ಚಿನ್ನಿ ಹೋಗೋದು ಇತ್ತಲ್ವ ಟ್ರೈನಿಗೆ. ಹಾಗಾಗಿ ನಾನು ದೋಸೆ ಹಿಟ್ಟನ್ನು ಮಾಡಿಟ್ಟು ಹೋಗಿದ್ದೆ. ಯಾಕಂದರೆ ನೆಕ್ಸ್ಟ್ ಡೇ ಬಂದಮೇಲೆ ಗೊತ್ತಲ್ವಾ, ಹಬ್ಬ ಮುಗಿಸ್ಕೊಂಡು ಬಂದಮೇಲೆ ಮನೆಗೂ ಬರೋಕ್ಕೆ ಇಷ್ಟ ಇರಲ್ಲ, ಆಮೇಲೆ ಕೆಲಸ ಕೂಡ ಜಾಸ್ತಿ ಆಗಿರುತ್ತೆ ಊರಲ್ಲೂ. ಅಲ್ಲಿ ಬಂದಮೇಲೆ ನಂಗೆ ಯಾಕೋ ಮಾಡೋಕ್ಕೆ ಬೇಡ ಥರ ಅನಿಸುತ್ತೆ ಅಂತ ಹೇಳಿ ಬೇರೆ ದಿನ ಏನು ತಿಂಡಿ ಮಾಡೋದಕ್ಕಿಂತನೂ ದೋಸೆ ಹಿಟ್ಟು ಮಾಡಿಟ್ಟರೆ ಆಲೂಗಡ್ಡೆ ಬಾಜಿ ಮಾಡಿಕೊಂಡು ತಿನ್ಬೋದು ಅಂತ ನಾನು ಮಾಡಿದ್ದೆ.
ಮತ್ತು ಯಾವಾಗಲೂ ನಾನು ಸ್ವಲ್ಪ ದೋಸೆ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ ಎಮರ್ಜೆನ್ಸಿಗೆ ಅಂತ ಹೇಳಿ. ಅದನ್ನೇ ನಾನೇನು 15 ದಿನ 20 ದಿನ ಎಲ್ಲ ಇಟ್ಕೊಳ್ಳಲ್ಲ, ಒಂದು ವಾರದಲ್ಲಿ ಅದನ್ನು ಖಾಲಿ ಮಾಡಿಬಿಡ್ತೀನಿ. ಅಂದರೆ ಇವತ್ತು ದೋಸೆ ಮಾಡಿದ್ರೆ ನಮಗೆ ಸಂಜೆ ಎಲ್ಲಾದರೂ ತಿಂಡಿ ತಿನ್ನಬೇಕು ಅನ್ಸಿದ್ರೆ ನಾವಿಬ್ಬರು ದೋಸೆ ಹೊಯ್ಕೊಂಡೆ ತಿನ್ನೋದು, ಇಲ್ಲ ಅಂದರೆ ಪಡ್ಡು ಮಾಡಿ ಅದನ್ನು ಖಾಲಿ ಮಾಡಿಬಿಡ್ತೀನಿ. 2ರಿಂದ 3 ದಿನದಲ್ಲಿ ಅದು ಖಾಲಿ ಆಗಿಬಿಡುತ್ತೆ. ಯಾರೋ ಒಬ್ಬರು ಹಾಕಿದ್ರು ನನಗೆ, ಅದು ಎಷ್ಟು ವರ್ಷದ್ದು ದೋಸೆ ಹಿಟ್ಟು, ಯಾವಾಗಿಂದು ದೋಸೆ ಹಿಟ್ಟು ಅಂತ. ಅದಕ್ಕೆ ನಾನು ಅವರಿಗೆ ಕಮೆಂಟಲ್ಲಿ ಸರಿಯಾಗಿಯೇ ಹಾಕಿದ್ದೆ, 1947 ನಿಮಗೂ ಬೇಕಾ ಅಂತ ಕೇಳಿದ್ದೆ. ಅಲ್ಲ, ಅಷ್ಟು ಗೊತ್ತಾಗಲ್ವ, ನಾವೇನು ವರ್ಷಗಟ್ಟಲೆ ಇಟ್ಕೊಂಡು ಯಾರಾದರೂ ದೋಸೆ ಹಿಟ್ಟನ್ನು ತಿಂತಾರಾ? ಅಷ್ಟು ಬುದ್ಧಿ ಇಲ್ವಾ? ಒಟ್ಟು ಒಂದು ಏನೋ ಒಬ್ಬರಿಗೆ ಒಂದು ಹೇಳಬೇಕು ಅಂತ ಹೇಳ್ತಾರೆ. ನೀವು ಯಾರು ಏನಂದರೂ ಅಷ್ಟೇ, ನನಗೆ ಹೆಂಗೆ ಬೇಕೋ ಹಾಗೆ ಜೀವನ ಮಾಡಬೇಕೇ ಹೊರತು ನಿಮಗಾಗಿ ನಾನು ಜೀವನ ಮಾಡೋಕ್ಕಾಗಲ್ಲ. ನಾನು ಆ ಥರ ಹಾಕಿದ್ದೆ ಅಲ್ಲ, ಒಬ್ಬರು ಕಮೆಂಟಲ್ಲಿ ನಕ್ಬಿಟ್ಟು ಎಮೋಜಿನ ಹಾಕಿದ್ರು, ಯಾಕಂದ್ರೆ ಅವರಿಗೂ ಅಷ್ಟು ನಗು ಬಂದಿತ್ತು ಅಂತ. ಎಲ್ಲರಿಗೂ ಗೊತ್ತಿರುತ್ತಲ್ವ, ಈಗ ಮನೆಯಲ್ಲಿ ಏನಾದರೂ ಸ್ವಲ್ಪ ಉಳಿದ್ರೆ ಅದನ್ನು ನಾವು ಹೆಂಗೆ ಎಸಿತೀರಾ ಈ ರೇಟಲ್ಲಿ, ದಿನಸಿ ರೇಟಲ್ಲಿ, ಆಮೇಲೆ ಏನೇ ಆಗಲಿ ಏನು ಫುಡ್ಡನ್ನ ವೇಸ್ಟ್ ಮಾಡಬಾರ್ದು ಅಂತ. ನಾನು ಅಷ್ಟೇ, ನಾನು ಒಂಚೂರು ಫುಡ್ಡನ್ನ ವೇಸ್ಟ್ ಮಾಡೋದಿಲ್ಲ. ನಂಗೆ ಅವ್ರು ಹಂಗೆ ಕಮೆಂಟ್ ಹಾಕಿದಾಗ ನಿಜವಾಗ್ಲೂ ಅದು ಒಂದು ಸಲ ಎರಡು ಸಲ ಓಕೆ, ಅದು ಪದೇ ಪದೇ ಅದೇ ಥರ ಬಂದರೆ ಬೇಜಾರಾಗಲ್ವಾ? ಹಾಗಾಗಿ ನಾನು ಸರಿಯಾಗಿಯೇ ಆ ಕಮೆಂಟಲ್ಲೇ ರಿಪ್ಲೈ ಕೊಟ್ಟಿದ್ದೆ. ಸಿಟ್ಟು ಬಂದಲ್ಲ, ನಾನು ಬೇಕು ಅಂತಲೇ ಆ ಥರ ಕೊಟ್ಟಿದ್ದೆ.
ನೀವೇನಾದರೂ ಹೇಳಿದಾಗ ನಾವು ಎಷ್ಟು ಪಾಸಿಟಿವ್ ಆಗಿ ತೊಗೋಬೇಕು ಅಂತ ನೀವು ಇದನ್ನು ಪಡ್ತೀರೋ, ನಾವು ವಾಪಸ್ ರಿಪ್ಲೈ ಹಾಕಿದಾಗ ಕೂಡ ನೀವು ಹಾಗೆಯೇ ತೊಗೋಬೇಕು ಅನ್ನೋದು ನನ್ನ ಅಭಿಪ್ರಾಯ. ನಾನು ಆ ಥರ ಖಾರವಾಗಿ ಹಾಕಿದ್ರೆ ಅವ್ರಿಗೆ ಯಾರಿಗೂ ಇಷ್ಟ ಆಗೋದೇ ಇಲ್ಲ. ನೀವು ನೆಗೆಟಿವ್ ಕಮೆಂಟ್ಗೆ ಮಾತ್ರ ರಿಪ್ಲೈ ಮಾಡ್ತೀರಾ, ಪಾಸಿಟಿವ್ ಕಮೆಂಟ್ಗಳಿಗೆ ರಿಪ್ಲೈನೇ ಮಾಡಲ್ಲ, ಹಾಗೆ ಹೀಗೆ ಅಂತ. ನಾನೆಲ್ಲರಿಗೂ ಚೆನ್ನಾಗೇ ರಿಪ್ಲೈನ ಕೊಡ್ತೀನಿ. ಅಟ್ಲೀಸ್ಟ್ ನನಗೆ ಬರೆದು ಹಾಕೋಕ್ಕಾಗದಿದ್ರೂ ಒಂದು ಹಾರ್ಟ್ ಶೇಪ್ ಅಂತೂ ಕೊಟ್ಟೇ ಕೊಟ್ಟಿರ್ತೀನಿ. ಈಗ ನಾನು ಕೆಲವೊಂದು ನೆಗೆಟಿವ್ ಕಮೆಂಟ್ಗಳಿಗೆ ರಿಪ್ಲೈ ಕೊಡೋದನ್ನು ಬಿಟ್ಟಿದ್ದೀನಿ ಅಂತ ಅವತ್ತೇ ಹೇಳಿದ್ದೆ. ಅದು ಯಾಕೋ ನನಗೆ ಗೊತ್ತಿಲ್ಲ, ಕೆಲವೊಬ್ರು ಏನು ಗೊತ್ತಾ, ಬೇಕು ಅಂತ ಕಾಲು ಕೆರೆದು ಜಗಳಕ್ಕೆ ಬರ್ತಾರೆ. ಆವಾಗ ಅಂಥವ್ರಿಗೆ ಹಾಗೆ ಮಾಡಬೇಕು ಅಂತ ಹಾಗೆ ಮಾಡಿದೆ. ಹಾಗೆ ಆಲೂಗಡ್ಡೆನ ನಾನು ಬೇಯಿಸ್ಕೊಂಡಿರಲಿಲ್ಲ, ಅದಕ್ಕೇ ನಾನು ಏನು ಮಾಡಿದೆ, ಆಲೂಗಡ್ಡೆನ ಈ ಥರ ಸಣ್ಣದಾಗಿ ಹೆಚ್ಚಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡು ಆನಂತರ ಆಲೂಗಡ್ಡೆನ ಹಾಕಿ ಮಾಡ್ತೀನಿ. ಈ ಥರ ಮಾಡಿದ್ರೂ ಕೂಡ ಚೆನ್ನಾಗಿರುತ್ತೆ. ನೀವು ಆಲೂಗಡ್ಡೆ ಬೇಯಿಸಿ ಕೂಡ ಮ್ಯಾಶ್ ಮಾಡಿ ಹಾಕಿದ್ರೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇದನ್ನು ಟ್ರೈ ಮಾಡಿ ನೀವು. ದೋಸೆಗಂತೂ ತುಂಬ ಚೆನ್ನಾಗಾಗುತ್ತೆ. ನಮ್ಮ ಮನೆಯವ್ರಿಗಂತೂ ಭಾಳ ಅಂದರೆ ಭಾಳ ಇಷ್ಟ. ಅವ್ರು ಯಾವಾಗಲೂ ಹೋಟೆಲ್ಗೆ ಹೋದಾಗ ಸೆಟ್ ದೋಸೆ ತಿಂತಾರಲ್ವ, ಅಲ್ಲೊಂಥರ ಬಾಜಿ ಕೊಡ್ತಾರೆ, ಅಂದರೆ ಸಾಗು ಥರ ಕೊಡ್ತಾರೆ, ಸ್ವಲ್ಪ ಅದೇ ಥರ ಇರುತ್ತೆ ಅಂತಾರೆ. ಆದರೆ ಆ ಥರ ಇರಲ್ಲ ಇದು. ಅದು ಸ್ವಲ್ಪ ಪೂರಿಗೆಲ್ಲ ಸಾಗು ಮಾಡ್ತಾರಲ್ವ, ಸ್ವಲ್ಪ ಆ ಥರ ಇರುತ್ತೆ. ಇದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ತೀನಲ್ವ, ಪೂರಿಗಂತೂ ಸಖತ್ತಾಗುತ್ತೆ. ಚಪಾತಿಗೇನೋ ಗೊತ್ತಿಲ್ಲ, ಪೂರಿಗೆ ದೋಸೆಗೆ ಮಾತ್ರ ತುಂಬಾ ಚೆನ್ನಾಗಾಗುತ್ತೆ. ನಾನು ಅದೇ ಅಂತ ಇದ್ದೆ ಇವರಿಗೆ, ಈ ಸಲ ಕೊನೆ ಕೊಯ್ಲು ಟೈಮಲ್ಲಿ ನಾನು ಆಲೂಗಡ್ಡೆ ಪಲ್ಯ ಚಟ್ನಿ ಎರಡೂ ಮಾಡ್ತಿದ್ದೆ ಅಲ್ವಾ, ಈ ಸಲ ಇನ್ನು ಹಂಗೆ ಮಾಡಲ್ಲ ರೀ, ಇದೊಂದೇ ಬಾಜಿ ಮಾಡಿ ಕೊಡ್ತೀನಿ, ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಇದ್ದೆ. ಹಾಗೆ ಮಾಡು, ನಿಂಗೆ ಹೆಂಗೆ ಅನುಕೂಲ ಆಗುತ್ತೋ ಅದೇ ಥರ ಮಾಡು ಅಂತ ಹೇಳ್ತಾಯಿದ್ರು. ಹಾಗೆ ಕಡಲೆ ಹಿಟ್ಟು ಖಾಲಿಯಾಗಿತ್ತು, ಬಾಕ್ಸಿಗೆ ಹಾಕ್ಕೊಂಡೆ. ಚಿನ್ನಿ ಬಂದರೆ ಕಡಲೆ ಹಿಟ್ಟು ನಮ್ಮನೇಲಿ ಖಾಲಿಯಾಗುತ್ತೆ, ಯಾಕಂದರೆ ಅವಳು ಬಂದರೆ ಅದು ಇದು ಫೇಸ್ ಪ್ಯಾಕು ಎಲ್ಲ ಮಾಡ್ತಿರ್ತಾಳೆ. ನಾನು ಸ್ವಲ್ಪ ಅಡುಗೆಗೆ ಒಂದು ಯೂಸ್ ಮಾಡ್ತೀನಿ ಬಿಟ್ಟರೆ ನಾನು ಮಾಡೋದಿಲ್ಲ. ಆದರೆ ಟ್ಯಾನ್ ರಿಮೂವ್ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಕಡಲೆ ಹಿಟ್ಟು, ಜೇನುತುಪ್ಪ, ಹಾಗೆಯೇ ಹಾಲು, ಹಸಿ ಹಾಲನ್ನು ಹಾಕಿ ಕಲಸ್ಬಿಟ್ಟು ಕೈಗೆ ಹಚ್ಚಬೇಕು. ಹಚ್ಚಿಬಿಟ್ಟು ಅದನ್ನು ಚೆನ್ನಾಗಿ ಸ್ವಲ್ಪ ಒಣಗಿದ ನಂತರ ಚೆನ್ನಾಗಿ ರಬ್ ಮಾಡಬೇಕು. ಅದು ಒಂಥರ ಉಂಡೆ ಉಂಡೆ ಥರ ಆಗಿ ಹೋಗುತ್ತೆ, ಬೇಗ ಟ್ಯಾನ್ ರಿಮೂವ್ ಆಗುತ್ತೆ. ನಾನು ಊರಿಗೆ ಹೋಗಿ ಬರ್ತೀನಲ್ವ, ಆವಾಗ ಮಾಡ್ಕೊತೀನಿ. ಅಂದರೆ ಬೇಸಿಗೆಲಿ ನಾನು ಗೇರು ಬೀಜ ಎಲ್ಲ ಆರ್ಸೋಕೆ ಹೋಗ್ತೀನಲ್ಲ, ಆವಾಗ ಅದನ್ನು ಮಾಡ್ಕೊತೀನಿ. ನಮ್ಮ ಮನೆಯವರು ಶಿವಮೊಗ್ಗದಿಂದ ನಂಗೊಂದು ಮ್ಯಾಟ್ ತೊಗೊಂಡು ಬಂದಿದ್ದಾರೆ. ಎಷ್ಟು ರೂಪಾಯಿ ಇರ್ಬೋದು ಹೇಳಿ ನೋಡೋಣ. ಇದಕ್ಕೆ 300 ರೂಪಾಯಿ ಅಂತೆ. ನಂಗೆ ಹೊಟ್ಟೆ ಎಲ್ಲ ಉರಿದು ಹೋಯಿತು.
ಅಂದರೆ ನಾನು ಹಳೇದು ಮ್ಯಾಟ್ ಹಾಕ್ತಾಯಿದ್ದೆ, ಅದು ಸ್ವಲ್ಪ ಜಾರಿ ಜಾರಿ ಹೋಗ್ತಾ ಇತ್ತು. ಹಾಗಾಗಿ ಇದು ಆ ಥರ ಆಗಲ್ಲ, ಆ್ಯಂಟಿ ಸ್ಕಿಡ್ ಥರ ಇದೆ ಅಂತ ತಂದಿದ್ದಾರೆ. ತುಂಬ ಚೆನ್ನಾಗಿದೆ, ಆದರೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ನನಗನ್ನಿಸ್ತು. ಹಾಗೆಯೇ ಅದ್ರ ಜೊತೆ 2 ಬೆಡ್ಶೀಟ್ ತೊಗೊಂಡು ಬಂದಿದ್ದಾರೆ. ಅದನ್ನು ಅವರಿಗೆ ಗೊತ್ತಾಗಿಲ್ಲ ಅದು ಕಾಟನ್ ಅಂತ ತೊಗೊಂಡು ಬಂದಿದ್ದಾರೆ. ನಾನು ಎಷ್ಟು ಹೇಳಿದೆ ಗೊತ್ತಾ, ಅದು ಕಾಟನ್ ಅಲ್ಲ ಅಲ್ಲ, ವಾಪಸ್ ಕೊಡೋಣ ಅಂದರೆ ನನ್ನ ಹತ್ರ ಜಗಳ ಮಾಡಿದ್ರು. ಅದನ್ನು ಆಮೇಲೆ ನಾನು ಒಂದನ್ನು ಯೂಸ್ ಮಾಡಿ ನೋಡ್ತೀನಿ, ಇನ್ನೊಂದನ್ನು ಹಾಗೆ ಇಟ್ಟಿರ್ತೀನಿ, ವಾಪಸ್ ಕೊಡೋಣ ಅಂತ ಅಂದೆ. ಹ್ಞೂ ಅಂತ ಹೇಳಿದ್ದಾರೆ. ಅದು ವಾಶ್ ಮಾಡಿದ ಮೇಲಲ್ಲ, ನನಗೆ ಮುಟ್ಟಿದ್ರೆ ಅದು ಗೊತ್ತಾಗುತ್ತೆ ಅದು ಕಾಟನ್ ಅಲ್ಲ ಅಂತ ಹೇಳಿ. ಆಮೇಲೆ ಅವರಿಗೆ ಗೊತ್ತಾಯ್ತು ಅದು ಕಾಟನ್ ಅಲ್ಲ ಅಂತ. ಒಂದನ್ನು ಅದೇ ಯೂಸ್ ಮಾಡ್ತಾಯಿದ್ದೀನಿ, ವಾಶ್ ಮಾಡಿದ್ದೆಲ್ಲ, ಹಾಗಾಗಿ ಒಂದನ್ನು ಹಾಗೆ ಇಟ್ಟಿದ್ದೀನಿ. ಅವ್ರ ಹತ್ರ ಹೇಳಿ ಬಂದಿದ್ದಾರಂತೆ, ನಾನು ಹೀಗೆ ನಾವು ದೂರದಲ್ಲಿರೋದು, ನಾವು ಯಾವಾಗ ಬಂದ್ರೂ ಎಕ್ಸ್ಚೇಂಜ್ ಥರ ಮಾಡ್ಕೊಳ್ಳೋಣ ಅಂತ ಹೇಳಿದಾರಂತೆ. ಹ್ಞೂ ಅಂತ ಹೇಳಿದಾರಂತೆ, ಗೊತ್ತಿಲ್ಲ, ನೋಡ್ಬೇಕು ಇನ್ನೇನೇನು ಆಗುತ್ತೆ ಅಂತ. ಹಾಗೆ ಇದೇನು ಬೇಯೋದು ತುಂಬ ಟೈಮ್ ಇತ್ತಲ್ವ, ಅದಕ್ಕೇ ನಾನು ಸ್ವಲ್ಪ ಟೀನ ಮಾಡ್ಕೊತಾ ಇದ್ದೀನಿ. ಅದು ನಮ್ಮ ಮನೆಯವ್ರು ಅದೇ ನಿನಗೆ ಸರ್ಪ್ರೈಸ್ ಕೊಡೋಣ, ನೀನು ಯಾವಾಗಲೂ ಹೇಳ್ತೀಯಲ್ಲ ಏನು ನಮ್ಮ ಮನೆಯವ್ರು ಸರ್ಪ್ರೈಸ್ ಕೊಡಲ್ಲ ಕೊಡಲ್ಲ ಅಂತ, ನೋಡು ನಾನೇನಾದರೂ ಸರ್ಪ್ರೈಸಾಗಿ ತಂದರೆ ನೀನು ಈ ಥರ ಮಾಡ್ತೀಯಾ ಅಂತ ಹೇಳಿದ್ರು. ಅದು ಒಂಥರ ಹೌದು ಅನ್ನಿಸ್ತು. ಅಂದರೆ ಗಂಡು ಮಕ್ಕಳಿಗೆ ಗೊತ್ತಾಗಲ್ಲ ಹೆಂಗೆ ತರಬೇಕು ಏನು ಮಾಡಬೇಕು ಅನ್ನೋದು. ನೀವು ಸರ್ಪ್ರೈಸ್ ತರೋದೇ ಬೇಡ ಅಂತ ಅಂದೆ ನಾನು. ಅಲ್ಲಿ ಫೋನ್ ಮಾಡಿ ಅಥವಾ ಏನಾದರೂ ಮಾತಾಡಿದರೆ ನಾನು ಅಲ್ಲಿಗೆ ಬೇಡ ಅಂತ ಹೇಳಿಬಿಡ್ತಾ ಇದ್ದೆ. ನಮ್ಮನೆಯವರು ಸರ್ಪ್ರೈಸು ಈ ಥರ ಆಯಿತು ನೋಡಿ. ಅವರು ಸರ್ಪ್ರೈಸ್ ಕೊಡೋದಕ್ಕಿಂತ ಕೊಡದೇ ಇರೋದೇ ಒಳ್ಳೆಯದು ಅಂತ ನನಗೆ ಆಮೇಲೆ ಅನ್ನಿಸ್ತು. ಅವರು ಅದೇ ಅಂದರು, ನೀನೇನೋ ಖುಷಿ ಆಗ್ತೀಯ ಅಂತ ತಂದೆ, ನೋಡಿದ್ರೆ ನೀನು ಹೀಗೆ ಅಂತ ಅಂದರು. ಎಲ್ಲ ಹೆಣ್ಮಕ್ಳು ಹಾಗೇ. ನಾವು ಅವರು
ಸರ್ಪ್ರೈಸ್ ಕೊಡಲಿ ಅಂತ ಕಾಯ್ತೀವಿ, ಅವ್ರು ಕೊಟ್ಟಾಗ ನಮಗೆ ಈ ಥರ ಆಗುತ್ತೆ. ನಿಮಗೂ ಯಾರಿಗಾದರೂ ಹಾಗಾಗಿದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಇನ್ನೊಬ್ಬರಿಗೆ ಕೆಲಸದವ್ರಿಗೆ ತಿಂಡಿ ಕೊಡಬೇಕು ಅಂತ ಹೇಳಿದ್ರಲ್ವ, ನಾನು ಆಲೂಗಡ್ಡೆ ಆಲ್ರೆಡಿ ಬೆಂದುಬಿಟ್ಟಿತ್ತು. ಅದಕ್ಕೇ ಏನು ಮಾಡಿದೆ, ಕುಕ್ಕರಲ್ಲಿ ಒಂದೆರಡು ಆಲೂಗಡ್ಡೆನ ಬೇಯಿಸ್ಬಿಟ್ಟು ಹೀಗೆ ಹಾಕಿದೆ. ಯಾಕಂದರೆ ಮತ್ತೆ ಹೊಸದಾಗಿ ಅದನ್ನು ಬೇಯಿಸಿ ಹಾಕೋದಕ್ಕಿಂತ ಕುಕ್ಕರಲ್ಲಾದರೆ ಬೇಗ ಆಗುತ್ತೆ ಅಂತ ಆ ಥರ ಮಾಡಿದೆ. ಅರಿಶಿನ ಹಾಕೋದು ಬೇಡ ಅಂತ ಅಂದ್ಕೊಂಡೆ, ಯಾಕೋ ಕಲರ್ ಸ್ವಲ್ಪ ಡಲ್ ಥರ ಅನ್ನಿಸ್ತಾಯಿತ್ತು. ಆಮೇಲೆ ನಾನು ಸ್ವಲ್ಪ ಅರಿಶಿಣನ ಹಾಕಿದೆ. ಆನಂತರ ಕೊತ್ತಂಬರಿ ಸೊಪ್ಪು, ಉಪ್ಪು, ಸ್ವಲ್ಪನೇ ಸ್ವಲ್ಪ ಹುಣಸೆ ರಸನ ಹಾಕಿದ್ದೀನಿ ಅಷ್ಟೇ. ಕಡಲೆ ಹಿಟ್ಟು ಹಾಕೋದ್ರಿಂದ ಒಂದು ತಿಕ್ಕಾಗಿ ಆಗುತ್ತೆ, ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ಗ್ರೇವಿಗಳಿಗೂ ಕೂಡ ಕಡಲೆ ಹಿಟ್ಟನ್ನು ಹಾಕ್ತಾರೆ ಅಂತ ನಾನು ಒಂದೆರಡು ಮೂರು ವೀಡಿಯೋದಲ್ಲಿ ನೋಡಿದೆ. ಹಾಗೆ ನಮ್ಮನೆಯವರು ಊರಿಂದ ಹೊರಟೆ ಅಂತ ಹೇಳಿದ್ರು. ಆಮೇಲೆ ನಾನು ದೋಸೆ ಹೊಯ್ಯೋಕ್ಕೆ ಶುರು ಮಾಡಿದೆ. ಯಾಕೋ ಗೊತ್ತಿಲ್ಲ ಇವತ್ತು ದೋಸೆ ಹಂಚು ಏಳ್ತಾನೆ ಇರಲಿಲ್ಲ. ನನ್ನ ಹತ್ರ ನಾನ್ ಸ್ಟಿಕ್ ಹಂಚು ಕೂಡ ಅದು ಹಾಳಾಗಿಬಿಟ್ಟಿದೆ. ಹಾಗಾಗಿ ಇದರಲ್ಲೇ ಟ್ರೈ ಮಾಡಿದೆ. ದೋಸೆ ಇವತ್ತು ಅಷ್ಟು ಚೆನ್ನಾಗಿ ಬರಲಿಲ್ಲ. ನಾನು ನಿನ್ನೆ ಸ್ವಲ್ಪ ಅನ್ನ ಜಾಸ್ತಿ ಹಾಕಿದ್ನೋ ಏನೋ ಅನ್ನೋದು ಗೊತ್ತಿಲ್ಲ. ಆಮೇಲೆ ನಾನು ದೋಸೆ ಹಂಚನ್ನ ತೊಳೆದಿದ್ದೆ, ಅದಕ್ಕೇ ಹಾಗಾಯಿತು ಅಂತಲೂ ಗೊತ್ತಿಲ್ಲ. ಫಸ್ಟ್ ಒಂದೆರಡು ದೋಸೆ ಅಂತೂ ಹರಿದು ಹರಿದೇ ಹೋಯಿತು. ಆಮೇಲೆ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಬಂತು. ನಾನು ದೋಸೆ ಹೊಯ್ತಾ ಇದ್ದೆ, ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಈಗ ನೋಡಿ, ನಾನು ದೋಸೆ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದಕ್ಕೆ ಈಗ ಇಬ್ಬರಿಗೆ ತಿಂಡಿ ಕೊಡೋದಕ್ಕಾಯಿತು. ನಮಗೆ ಪೇಟೆಯವ್ರ ಥರನೇ ಇರೋಕ್ಕೂ ಬರೋಲ್ಲ, ಯಾಕಂದರೆ ನಾವು ಕೆಲಸದವರಿಗೆಲ್ಲ ಊಟ ತಿಂಡಿ ಎಲ್ಲ ಕೊಡೋದಿರುತ್ತೆ. ಹಾಗಾಗಿ ನೋಡಿ, ನಾನು ದೋಸೆ ಹಿಟ್ಟು ಜಾಸ್ತಿ ಮಾಡ್ಕೊಂಡಿದ್ದಕ್ಕೆ ಇವತ್ತು ಇಬ್ಬರಿಗೆ ತಿಂಡಿ ಕೊಡೋಕ್ಕಾಯಿತು. ಇಲ್ಲಾಂದರೆ ಹೋಟೆಲಿಂದ ಒಯ್ಬೇಕಾಗಿತ್ತು, ಇಲ್ಲ ನಾನು ಮತ್ತೆ ಬೇರೆ ಏನಾದರೂ ಒಂದು ತಿಂಡಿನ ಮಾಡಬೇಕಾಗಿತ್ತು. ನಮಗೆ ಗೊತ್ತಿರುತ್ತೆ ಅಲ್ವಾ, ನಮ್ಮ ಮನೇಲಿ ನಮ್ಗೆ ಎಷ್ಟು ಬೇಕು ಏನು ಬೇಕು ಎಲ್ಲದೂ ನಮಗೆ ಗೊತ್ತಿರುತ್ತೆ ಅಲ್ವಾ. ಬೇರೆಯವ್ರಿಗೆ ಹೇಳೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿದ್ರೆ ತುಂಬ ಒಳ್ಳೆಯದು ಅಂತ ಅಂದ್ಕೊತೀನಿ. ಆಲೂಗಡ್ಡೆ ಬಾಜಿ ತುಂಬ ಚೆನ್ನಾಗಾಗಿತ್ತು. ನಾನು ಇವತ್ತು ಗುರುವಾರ ಆಗಿತ್ತು, ಹಾಗಾಗಿ ನಾನು ತಿಂಡಿ ತಿನ್ನಲಿಲ್ಲ ಇವತ್ತು. ನಾನು ಮನಸ್ಸಲ್ಲೇನೋ ಅಂದ್ಕೊಂಡಿದ್ದೆ, ಹಾಗಾಗಿ ಗುರುವಾರದ ದಿನ ಬೆಳಗ್ಗೆ ತಿಂಡಿ ತಿನ್ನಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ನಾನು ಮುಂಚೆ ದಿನಾನೂ ತಿಂಡಿ ತಿಂತಿರಲಿಲ್ಲ, ಇವಾಗ ದಿನ ತಿಂಡಿ ತಿಂತಾಯಿದ್ದೀನಿ. ಈಗ ಗುರುವಾರದ ದಿನ ಸ್ವಲ್ಪ ದಿನ ತಿಂಡಿನ ಬಿಟ್ಟು ಅದಕ್ಕೇ ನಾನು ಇವತ್ತು ಬೇಗ ಕೆಲಸ ಕೂಡ ಮಾಡ್ಕೊತಾ ಇದ್ದೀನಿ. ನೆನ್ನೆದು ಸ್ವಲ್ಪ ಸಾರಿದೆ, ಅದೇ ಒಗ್ಗರಣೆ ಮಜ್ಜಿಗೆ ಏನಾದರೂ ಮಾಡೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಪಾತ್ರೆಗಳಿತ್ತು, ಅದಿಷ್ಟನ್ನು ವಾಶ್ ಮಾಡಿಬಿಟ್ಟು ಬೇಗ ಬೇಗ ನೆಲ ಒರೆಸಿ ಕೆಲಸನೂ ಮಾಡಬೇಕು. ಮಧ್ಯಾಹ್ನ ಊಟ ಕೊಡಬೇಕಾ ಅಂತ ಕೇಳ್ತಾ ಇದ್ದೆ, ಬೇಡ ಅಂತ ಹೇಳಿದ್ರು. ಹಾಗೆಯೇ ನೆನ್ನೆದು ಒಂದೆರಡು ರೊಟ್ಟಿ ಕೂಡ ಇತ್ತು. ಅದಕ್ಕೆ ನಾನು ಅಂದ್ಕೊಂಡೆ ನೆನ್ನೆ ಸಾರು ಅವ್ರಿಗೆ ಆಗುತ್ತೆ, ರೊಟ್ಟಿ ತಿಂದರೆ ನಾನೇನೊಂದು ಸ್ವಲ್ಪ ಅನ್ನ ಮೊಸರು ಊಟ ಮಾಡ್ಬೋದು ಅಂತ ಹೇಳಿ. ಯಾಕಂದರೆ ಮತ್ತೆ ನೆನ್ನೆ ರೊಟ್ಟಿ ಏನು ಮಾಡೋದು, ವೇಸ್ಟ್ ಆಗಿಬಿಡುತ್ತಲ್ವ. ಹಾಗಾಗಿ ಸಂಜೆ ದೋಸೆ ಹಿಟ್ಟಿದೆ, ದೋಸೆ ಆಗುತ್ತೆ, ರೊಟ್ಟಿ ತಿಂದು ಸ್ವಲ್ಪ ಮೊಸರು ಅನ್ನ ಊಟ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಅಂದ್ಕೊಂಡಿದ್ದೆ ಒಂದು, ಅದಾಗಿದ್ದೆ ಒಂದು. ಏನು ಅಂತ ವೀಡಿಯೋನ ಕೊನೆ ತನಕ ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ನಂದು ಸ್ನಾನ ಪೂಜೆ ಎಲ್ಲ ಆಯಿತು, ಬೇಗ ಕೆಲಸ ಆಯಿತು, ಬೇಗನೂ ಪೂಜೆನ ಮಾಡಿದೆ. ಟೈಮ್ ನೋಡ್ಬೋದು 11 ಗಂಟೆ 10 ನಿಮಿಷ, 11, 10:45ಗೆಲ್ಲ ನಂದು ಪೂಜೆ ಎಲ್ಲ ಆಗೋಗಿತ್ತು. ಆಮೇಲೆ ನಾನು ಸಾರು ಮಾಡಲಿಲ್ಲ, ಅನ್ನ ಒಂದು ಮಾಡಿದೆ. ನಮ್ಮನೆಯವರಿಗೆ ನೆನ್ನೆ ಸಾರಿದೆ ಅಂತ ಹೇಳಿದ್ದೆಲ್ಲ, ನಮ್ಮನೆಯವ್ರಿಗೆ ಬೆಳಗ್ಗೆ ಗೊತ್ತಾಗಿತ್ತು. ಅದಕ್ಕೆ ಅವರು ಬರಬೇಕಿದ್ರೆ ಸ್ವಲ್ಪ ಪಕೋಡ ತೊಗೊಂಡು ಸ್ವಲ್ಪ ಸಾಂಬಾರು ತೊಗೊಂಡು ಬಂದಿದ್ದಾರೆ. ತುಂಬ ಜನ ಹೇಳ್ತೀರಾ ಕವರಲ್ಲಿ ಸಾಂಬಾರು ತರಬಾರ್ದು ಅಂತ, ಹೋಟೆಲವ್ರು ಹಾಕ್ಕೊಟ್ಬಿಡ್ತಾರೆ, ಏನು ಮಾಡೋಕ್ಕಾಗುತ್ತೆ. ಅದನ್ನು ನಾನು ತೆಗೆದೋಳು ಪಾತ್ರೆಗೆ ಹಾಕ್ತೀನಿ. ಪ್ಲಾಸ್ಟಿಕ್ಕನ್ನು ಬಿಸಿ ಇರಬೇಕಿದ್ರೆ ಹಾಕಬಾರ್ದು ಅಂತಾರೆ, ಹೌದು ಗೊತ್ತು, ಇದು ದಿಢೀರ್ ಅಂತ ತಂದಿರೋದ್ರಿಂದ ಹಾಗಾಗುತ್ತೆ. ಕೆಲವೊಂದು ಸಲ ನಾವು ಹೊಂದ್ಕೋಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಎಲ್ಲದನ್ನು ಆರೋಗ್ಯ ದೃಷ್ಟಿ ಅಂತ ನೋಡೋಕ್ಕೆ ಹೋದರೆ ಎಲ್ಲದನ್ನು ಮಾಡೋಕ್ಕೂ ಆಗಲ್ಲ, ಕೆಲವೊಂದು ಸಲ ಆದಾಗ ಮಾಡ್ಕೋಬೇಕಾಗುತ್ತೆ. ಇದು ಯಾಕೆ ಮುಂಚೆನೇ ಹೇಳ್ತಾ ಇದ್ದೀನಿ ಅಂದರೆ ಸುಮ್ಮನೆ ಮತ್ತು ಅದಕ್ಕೊಂದು negativecomments ಬಂದುಬಿಡುತ್ತೆ ಅಂತ ನಾನೇ ಮುಂಚೆ ಹೇಳ್ಕೊಂಬಿಟ್ರೆ ಒಳ್ಳೆಯದು ಅಂತ ಹೇಳಿ. ಹಾಗೆ ನಾನು ರೊಟ್ಟಿ ತಿಂದೆ, ಅವರು ಅನ್ನ ಅದನ್ನು ಊಟ ಮಾಡಿದ್ರು. ಹಾಗೆ ಸಂಜೆ ನಮ್ಮನೆಯವರು ನನ್ನನ್ನು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಕೂಡ ಕರ್ಕೊಂಡು ಹೋಗಿ ಬಂದರು. ಬೆಳಗ್ಗೆ ನಂಗೆ ಹೋಗೋಕ್ಕಾಗಲಿಲ್ಲ, ಸಂಜೆ ಹೋಗಿ ಬಂದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ.